ಪ್ರಾಣಾಯಾಮ ಏಕೆ ಬೇಕು? ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳುವಂತೆ ನಮ್ಮ ದೇಹದ ಆರೋಗ್ಯ ಸ್ಥಿರವಾಗಿ ಇರಬೇಕಾದರೆ ಮೊದಲು ನಮ್ಮ ಉಸಿರಾಟ ಸ್ಥಿರವಾಗಿರಬೇಕು. ಏಳನೇ ವಯಸ್ಸಿಗೆ ಉಪನಯನವಾದ ವಟುವಿಗೆ ಮೊದಲು ಕೊಡುವ ಟ್ರೈನಿಂಗ್ ಪ್ರಾಣಾಯಾಮ. ಸಂಧ್ಯಾವಂದನೆ ಅಥವಾ ಯಾವುದೇ ಧಾರ್ಮಿಕ ಕ್ರಿಯೆಯನ್ನಾದರೂ ಕೂಡ ಮೊದಲು ಆಚಮನ ಪ್ರಾಣಾಯಾಮ, ಆಮೇಲೆ ತಾನು ಏನು ಕರ್ಮ ಮಾಡುತ್ತೇನೆ ಅನ್ನುವ ಸಂಕಲ್ಪ. ನಮ್ಮ ಶಾಸ್ತ್ರ ಹೇಳುತ್ತೆ, ನಮ್ಮ ದೇಹದಲ್ಲಿ ಪ್ರತಿಯೊಂದು ಅಂಗಾಂಗದ ಕ್ರಿಯೆ ನಡೆಯುವುದು ಆಯಾ ದೇವತಾ ಶಕ್ತಿ ಆಯಾ ದೇಹದ ಭಾಗದಲ್ಲಿ ಕೂತು ಮಾಡುವ ಕ್ರಿಯೆ ಅದು ಅಂತ. ಉದಾಹರಣೆಗೆ ನಮ್ಮ ಕಣ್ಣು ಸುಂದರ ಜಗತ್ತಿನ ಅನುಭವವನ್ನು ಸೂರ್ಯನ ಬೆಳಕಿನ ಮೂಲಕ ನಮಗೆ ಕೊಡುತ್ತದೆ. ಕಣ್ಣು ಅಥವಾ ಯಾವುದೇ ಇಂದ್ರಿಯಗಳಾಗಲಿ ಅದು ಜಡವಸ್ತು. ಕಣ್ಣಿನ ಅಭಿಮಾನ ದೇವತೆಯಾದ ಸೂರ್ಯ ಕಣ್ಣಿನಲ್ಲಿ ಕೂತಿದ್ದರಿಂದ ನಮಗೆ ಕಣ್ಣು ಕಾಣೋದು. ಅದೇ ಸೂರ್ಯ ನಮ್ಮ ಕಣ್ಣಿನ ದೇವತೆ ಕೂಡ ಕೂಡ. ಆದ್ದರಿಂದ ಸೂರ್ಯ ಆಗಸದಲ್ಲಿ ಉದಯಿಸಿದಾಗ ನಮ್ಮ ಕಣ್ಣು ತೆರೆಯುತ್ತೆ, ಸೂರ್ಯ ಕುಂದ್ ಕಂದಿದಾಗ ನಮ್ಮ ಕಣ್ಣು ಮುಚ್ಚುತ್ತೆ. ಹಾಗೆ ನಮ್ಮ ಪ್ರತಿಯೊಂದು ಇಂದ್ರಿಯಗಳಿಗೂ ಒಬ್ಬೊಬ್ಬ ಅಭಿಮಾನಿ ದೇವತೆ ಇದ್ದಾನೆ. ಕಿವಿಗೆ ಚಂದ್ರ, ಅವನು ರಾತ್ರಿಯಲ್ಲಿ ಪ್ರಕಾಶ ಹರಿಸುವನು. ಆದ್ದರಿಂದಲೇ ರಾತ್ರಿಯಲ್ಲಿ ನಮ್ಮ ಕಿವಿ ತುಂಬ ಚುರುಕು, ಒಂದು ಸಣ್ಣ ಶಬ್ದ ಕೂಡ ಪಿನ್ ಡ್ರಾಪ್ ಕಿವಿಗೆ ಬಂದು ಬಡಿಯುತ್ತೆ. ಮೂಗಿಗೆ ಅಶ್ವಿನಿ ದೇವತೆಗಳು ಅಭಿಮಾನಿ ದೇವತೆಗಳು. ಹೀಗೆ ಪ್ರತಿಯೊಂದು ಇಂದ್ರಿಯಗಳಿಗೂ ಒಬ್ಬೊಬ್ಬ ಅಭಿಮಾನಿ ದೇವತೆ. ನಮ್ಮ ಕೈಗೆ ಇಂದ್ರ, ಬಾಯಿಗೆ ವರುಣ, ಮಾತಿಗೆ ಪಾರ್ವತಿ, ಚರ್ಮಕ್ಕೆ ಅಂದರೆ ಸ್ಪರ್ಶದ ಸುಖ ಕೊಡುವ ಕುಬೇರ, ಕಾಲುಗಳಿಗೆ ಜಯಂತ, ನಮ್ಮ ಒಳಗಿನ ಇಂದ್ರಿಯಗಳಾದ ಮನಸ್ಸು, ಬುದ್ಧಿ, ಅಹಂಕಾರಕ್ಕೆ ಶಿವ, ನಮ್ಮ ಉಸಿರಾಟಕ್ಕೆ ಮುಖ್ಯ ಪ್ರಾಣವೆನಿಸಿದ ವಾಯು. ಈ ದೇಹದಲ್ಲಿ ನಿರಂತರ ಕ್ರಿಯೆ ನಡೆಯುತ್ತದೆ. ದೇಹ ಜಡವಾದರೂ ಈ ದೇಹದಲ್ಲಿ ಅನೇಕ ಕ್ರಿಯೆಗಳು ನಡೆಯುತ್ತಿವೆ. ಅದಕ್ಕೆ ಅತೀಂದ್ರಿಯ ಶಕ್ತಿಗಳೆನಿಸಿದ ದೇವತಾಶಕ್ತಿ ಕಾರಣ. ಈ ದೇಹದಲ್ಲಿ ಮುಖ್ಯವಾಗಿ ಇಪ್ಪತ್ನಾಲ್ಕು ತತ್ವ ಅಭಿಮಾನಿ ದೇವತೆಗಳಿದ್ದು ಈ ದೇಹವನ್ನು ನಿಯಂತ್ರಿಸುತ್ತಿದ್ದಾರೆ. ಇದಕ್ಕೊಂದು ಕತೆ. ಒಮ್ಮೆ ದೇವತೆಗಳಲ್ಲೇ ಚರ್ಚೆ ನಡೆಯಿತು, ಯಾರು ಈ ದೇಹದಲ್ಲಿ ಯಾರ ಸ್ಥಾನಮಾನ ಮುಖ್ಯ ಅಂತ. ಒಬ್ಬೊಬ್ಬ ದೇವತೆ ಈ ದೇಹದಿಂದ ಹೊರಗೆ ಹೋದಾಗ ಏನಾಯಿತು? ಸೂರ್ಯ ಹೊರಗೆ ಹೋದ ವ್ಯಕ್ತಿ ಕುರುಡನಾಗಿ ಬದುಕಿದ. ಚಂದ್ರ ಹೊರಗೆ ಹೋದ ವ್ಯಕ್ತಿ ಕಿವುಡನಾಗಿ ಬದುಕಿದ. ಇಂದ್ರ ಹೊರಗೆ ಹೋದ ಕೈಯಲ್ಲಿ ಕೈಯಿಲ್ಲದೆ ವ್ಯಕ್ತಿ ಬದುಕಿದ. ಜಯಂತ ಹೊರಗೆ ಹೋದ ಕಾಲಿಲ್ಲದೆ ಬದುಕಿದ. ಪಾರ್ವತಿ ಹೊರಗೆ ಹೋದಳು, ವ್ಯಕ್ತಿ ಮೂಕನಾಗಿ ಬದುಕಿದ. ಮನೋಭಿಮಾನಿ ಶಿವನೂ ಹೊರಗೆ ಹೋದ, ಮನುಷ್ಯ ಕೋ ಕೋಮಾವಸ್ಥೆಯಲ್ಲಿ ಬದುಕಿದ. ಹೀಗೆ ಯಾವುದೇ ದೇವತೆ ಹೊರಗೆ ಹೋದರೂ ದೇಹ ಬಿದ್ದು ಹೋಗಲಿಲ್ಲ. ಯಾವಾಗ ಪ್ರಾಣದೇವರು ಉಸಿರಾಟ ನಿಲ್ಲಿಸಿದರೋ ದೇಹ ದೊಪ್ಪೆಂದು ಬಿತ್ತು. ನಮ್ಮ ಒಳಗಿರುವ ಭಗವಂತ ಈ ದೇಹ ಪ್ರವೇಶ ಮಾಡುವುದಾಗಲಿ ದೇಹ ಬಿಡುವುದಾಗಲಿ ಪ್ರಾಣನೊಟ್ಟಿಗೆ. ದೇಹವನ್ನು ನಿಯಂತ್ರಿಸುವ ಎಲ್ಲ ದೇವತೆಗಳನ್ನು ಮತ್ತೆ ದೇಹಕ್ಕೆ ಕರೆಯಲಾಯಿತು. ದೇಹದ ಎಲ್ಲ ಅಂಗಗಳು ಸರಿಯಾಗಿವೆ. ದೇಹ ಆರೋಗ್ಯವಾಗಿದೆ. ವ್ಯಕ್ತಿ ಬಲಿಷ್ಠನಾಗಿದ್ದಾನೆ. ಈಗ ಸುಮ್ಮನೆ ವಾಯುದೇವ ದೇಹದಿಂದ ಹೊರಗೆ ನಡೆದ ಶರೀರ ದೊಪ್ಪೆಂದು ಬಿತ್ತು. ಇದು ಪ್ರಾಣಶಕ್ತಿ, ಅದೇ ಉಸಿರು. ಈ ದೇಹದಲ್ಲಿ ಉಸಿರಿರುವ ತನಕವಷ್ಟೇ ಈ ದೇಹದಲ್ಲಿ ಚಟುವಟಿಕೆ. ರಾತ್ರಿ ನಾವು ಮಲಗಿದಾಗ ಕೂಡ ನಮ್ಮೊಟ್ಟಿಗೆ ಎಲ್ಲ ಇಂದ್ರಿಯಾಭಿಮಾನಿ ದೇವತೆಗಳು ರೆಸ್ಟ್ ತಗೋತಿರುತ್ತಾರೆ. ಆದರೆ ಪ್ರಾಣದೇವರಿಗೆ ರೆಸ್ಟ್ ಇಲ್ಲ. ವಾಯು ನಮ್ಮ ದೇಹದಲ್ಲಿ twenty four four seven all three sixty five days till and for of life ಒಂದು ಕ್ಷಣ ಬಿಡದೆ ನಮ್ಮನ್ನು ಉಸಿರಾಡಿಸುತ್ತಿರಬೇಕು. ಪ್ರಾಣಶಕ್ತಿಯಿಂದಾಗಿ ಈ ದೇಹದಲ್ಲಿ ಮೇಲಕ್ಕೂ ಕೆಳಕ್ಕೂ ರಕ್ತ ಸಂಚಾರ, ನಾವು ಉಂಡ ಆಹಾರ ಜೀರ್ಣವಾಗುವುದು ಅದಕ್ಕೆಂದೇ. ನಾವು ನಿತ್ಯ ಊಟ ಮಾಡುವಾಗ ಮೊದಲು ಚಿತ್ರಾಹುತಿ, ನಂತರ ಪಂಚರೂಪದಿಂದ ಈ ದೇಹದ ಚಟುವಟಿಕೆಗಳನ್ನು ನಡೆಸುವ ಪ್ರಾಣನಿಗೆ ಆಹುತಿ ಕೊಟ್ಟು ಪ್ರಾಣನ ಉಪಕಾರ ಸ್ಮರಣೆಯನ್ನು ಸ್ಮರಿಸುವುದು. ಪ್ರಾಣಾಯ ಸ್ವಾಹ, ಅಪನಾಯ ಸ್ವಾಹ, ವ್ಯಾ ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ. ಆದ್ದರಿಂದ ಬದುಕು ಎಂದರೆ ಉಸಿರು. ಉಸಿರಾಟ ಸರಿಯಾಗಿದ್ದರೆ ದೇಹದ ಆರೋಗ್ಯ. ಪ್ರಾಣಾಯಾಮ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳುವಂತೆ ನಮ್ಮ ದೇಹದ ಆರೋಗ್ಯ ಸ್ಥಿರವಾಗಿ ಇರಬೇಕಾದರೆ ಮೊದಲು ನಮ್ಮ ಉಸಿರಾಟ ಸ್ಥಿರವಾಗಿರಬೇಕು. ಪ್ರಾಣಶಕ್ತಿಯಿಂದಾಗಿ ಈ ದೇಹದಲ್ಲಿ ಮೇಲಕ್ಕೂ ಕೆಳಕ್ಕೂ ರಕ್ತ ಸಂಚಾರ, ನಾವು ಉಂಡ ಆಹಾರ ಜೀರ್ಣವಾಗುವುದು. ಆದ್ದರಿಂದ ಬದುಕು ಎಂದರೆ ಉಸಿರು. ಉಸಿರಾಟ ಸರಿಯಾಗಿದ್ದರೆ ದೇಹದ ಆರೋಗ್ಯ. ಆರೋಗ್ಯವೇ ಭಾಗ್ಯ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಬೇರೆಯವರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ.